ನಮಸ್ಕಾರ ವೀಕ್ಷಕರೇ, Mahayuddha NEWSಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಹಿಟ್ಟಣಗಿ ಗ್ರಾಮದ ಕುಸಲಾಪುರದಲ್ಲಿ ಸುಮಾರು ವರ್ಷಗಳಿಂದ, ಅಂದರೆ ಪ್ರತಿ ವರ್ಷಗಳಿಂದ ನಡೆಸಿಕೊಂಡು ಬಂದಿರುವಂಥ ಒಂದು ಗ್ರಾಮ ದೇವಿಯ ಜಾತ್ರೆ ಈ ವರ್ಷವೂ ಕೂಡ ತುಂಬ ವಿಜೃಂಭಣೆ ನಡೆಯಿತು. ಮಹೋತ್ಸವ ಈಗಾಗಲೇ ಆರಂಭವಾಗಿದೆ. ಮುನವಳ್ಳಿಯ ಸೋಮಶೇಖರ ಮಠದ ಮುರುಗೇಂದ್ರ ಸ್ವಾಮೀಜಿಗಳು ಹಾಗೂ ಏಣಿಗೆ ಬಂಗಾರ ಅಜ್ಜನ ಮಠದ ವಿರೂಪಾಕ್ಷ ಸ್ವಾಮೀಜಿಗಳವರ ನೇತೃತ್ವದಲ್ಲಿ ಜಾತ್ರಾ ಮಹೋತ್ಸವ ಆರಂಭಗೊಂಡಿದ್ದು, ಜೂನ್ 10ರವರೆಗೂ ಜಾತ್ರೆ ಮಹೋತ್ಸವ ನಡೆಯಿತು. ಗ್ರಾಮ ದೇವಿಯರ ಜಾತ್ರಾ ಮಹೋತ್ಸವದ ಅಂಗವಾಗಿ ಊರಿನ ಪ್ರತಿ ಗಲ್ಲಿಯ ಮನೆ ದೇವಸ್ಥಾನಗಳಲ್ಲಿ ತಳಿರು ತೋರಣಗಳಿಂದ ಶೃಂಗಾರ ಮಾಡಲಾಗಿತ್ತು. ಗ್ರಾಮದಲ್ಲಿ ಜಾತ್ರಾ ಒಂದು ಕಳೆ ಎದ್ದು ಕಾಣ್ತಾ ಇತ್ತು. ನಿತ್ಯ ಪ್ರಾತಃ ಕಾಲದಲ್ಲಿ ಶ್ರೀದೇವಿಯರಿಗೆ ಪೂಜೆ, ಪ್ರಾರ್ಥನೆ, ಮಂಗಳಾರತಿ ಜರುಗಿದವು. ಗ್ರಾಮದ ಹಾಗೂ ಸುತ್ತಮುತ್ತಲಿನ ಎಲ್ಲ ಮಹಿಳೆಯರು ಭಕ್ತಿಯಿಂದ ಮಂಗಳವಾರ ಉಡಿ ತುಂಬುವ ಕಾರ್ಯಕ್ರಮ ನಡೆಯಿತು. ಎಲ್ಲ ಜಾತ್ರಾ ಕಮಿಟಿಯವರು ಹಾಗೂ ಗುರು ಹಿರಿಯರು ನಮ್ಮ ಜೊತೆ ಜಾತ್ರೆಯ ಬಗ್ಗೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ. ಇಂದು ಜಾತ್ರೆಯ ಕೊನೆಯ ದಿನವಾಗಿದೆ. ವರದಿ ಬಸವರಾಜ್ ಕುದುರೆ.
ಚಿಲ್ಲರ್ ಕಾಯಿನ್ ಹಾಕಿ, ಚಿಲ್ಲರ್ ಕಾಯಿನ್ ಹಾಕಿ, ಚಿಲ್ಲರ್.
ರಸ್ತು, ಪುಷ್ಟಿರಸ್ತು, ತುಷ್ಟಿರಸ್ತು, ವೃದ್ಧಿರಸ್ತು, ಅವಿಘ್ನಮಸ್ತು, ಆಯುಷ್ಯಮಸ್ತು, ಆರೋಗ್ಯಮಸ್ತು, ಸ್ವಸ್ಥಸ್ತು, ಶಿವಂ ಕರ್ಮಸ್ತು, ಕರ್ಮ ಸಮೃದ್ಧಿರಸ್ತು, ಶಾಸ್ತ್ರ ಸಮೃದ್ಧಿರಸ್ತು, ಪುತ್ರ ಸಮೃದ್ಧಿರಸ್ತು, ಧನ ವಾಹನ ಸಕಲ ಇಷ್ಟಾರ್ಥ ದವಸ ಧಾನ್ಯ ಸಮೃದ್ಧಿರಸ್ತು, ಇಷ್ಟ ಸಂಪದಸ್ತು. ಹರಃ ಓಂ. ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಹರದಾಭ್ಯೋ ನಮೋ ನಮಃ. ಸರ್ವತ್ರಿಯಾಧಿಪತಯಂ ದೇವತಾಭ್ಯೋ ನಮೋ ನಮಃ. ಹರಃ ಓಂ. ರಾಜಾಧಿರಾಜಾಯ ಪ್ರಸಯ್ಯ ಸ್ವಾಮಿನೇ ನಮೋ ವೈಶ್ರವಣಪತಯಂ ದೇವತಾಭ್ಯೋ ನಮೋ ನಮಃ.
ಹಿರಿಯರ ಮಕ್ಕಳು ಕೊಡ್ರಿ.
ಹಾಂ, ಹಾಕ್ಬೇಡ್ರಿ ಹಂಗ.
ಹಾ, ಯಾರು ಹಾಕ್ಬೇಡ್ರಿ, ನಮಸ್ಕಾರ ಮಾಡೋದು ಅಷ್ಟೇ. ನೋಡ್ಕೊಂಡು ಕರ್ಕೊಡ್ರಿ. ಎಲ್ಲರೂ ಬಲಗಡೆಯಿಂದ ಮೂರು ಪ್ರದಕ್ಷಿಣೆ ಹಾಕಿ ಭೂಮಿಯನ್ನು ಮುಟ್ಟಿ ನಮಸ್ಕಾರ ಮಾಡ್ರಿ. ಹಿರಿಯರು, ಈ ಗ್ರಾಮದವ್ರು, ಈ ಪೂಜೆ ಕೂತಿರಲ್ಲ, ಬಲಗಡೆಯಿಂದ ಈ ಸಲ ಪ್ರದಕ್ಷಿಣೆ ಹಾಕ್ರಿ. ಪ್ರಕೃಷ್ಟ ಪಾಪನಾಶಾಯ ಪ್ರಕೃಷ್ಟ ಬಲ ಸಿದ್ಧಯೇ ಪ್ರದಕ್ಷಿಣಂ ಕರೋಮಿ. ಶಾ ಪ್ರಸಿದ್ಧ ಪರಾಗಣನಾಯಕ ಸರ್ವಾರ್ಥಾಧನೋ ಮನಃ ಶಿರಸಾ ಪ್ರದಕ್ಷಿಣ ನಮಸ್ಕಾರಂ ಕರೋಮಿ. ಮಹಾಶಕ್ತಿ ಯೋಗಿನಿ ಪಾಪನಾಶಿನಿ ಆಪತ್ಹೃದಯಾರೂಪಿಣಿ ವೈಷ್ಣವಿ ಭದ್ರಕಾಳಿನಿ ವೃದ್ಧಾನಿ ಪಾರ್ವತಿ ಶಂಕರ ವಿಕಾಶಿನಿ.